ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನಿಪ್ಪೊನ್ ಪೇಂಟ್ ಎನ್ಸ್ಪೈರ್ ಮಳಿಗೆ ಶುಭಾರಂಭ ಉದ್ಘಾಟನೆ ಮಾಡಿದ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್. ನಿಪ್ಪೊನ್ ಪೇಂಟ್ ಕಂಪನಿಯು 143 ವರ್ಷಗಳ ಇತಿಹಾಸವಿರುವ ಪೇಂಟ್ ಕಂಪನಿಯಾಗಿದೆ. ಏಷ್ಯಾದಲ್ಲಿಯೇ ನಂಬರ್ 1 ಪೇಂಟ್ ಕಂಪನಿ ಎಂದು ಕರ್ನಾಟಕ ರಾಜ್ಯದ ಸೇಲ್ಸ್ ಡೈರೆಕ್ಟರ್ ಆದ ವಿನಯ್ ಪಡಸಾಲ್ಗೆ ಅವರು ಹೇಳಿದರು. ನಿಪ್ಪೊನ್ ಪೇಂಟ್ ಎನ್ಸ್ಪೈರ್ ಮಳಿಗೆಯು ಕೂಡ್ಲಿಗಿಯ ಬೆಂಗಳೂರು ರಸ್ತೆಯಲ್ಲಿ ನೂತನವಾಗಿ ಅಂಗಡಿ ಪ್ರಾರಂಭವಾಗಿದ್ದು, ಈ ಉದ್ಘಾಟನೆಯನ್ನ ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಕಾವಲಿ ಶಿವಪ್ಪ ನಾಯಕ್ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸೈಯದ್ ಶುಕೂರ್, ವಿನಯ್ ಪಡಸಲ್ಗಿ ಸೇಲ್ಸ್ ಡೈರೆಕ್ಟರ್ ಕರ್ನಾಟಕ ರಾಜ್ಯ ಹಾಗೂ ವಿಜಯ್ ಮಾಂತೇಶ್ ಕ್ಲಸ್ಟರ್ ಇನ್ಚಾರ್ಜ್ ಬಳ್ಳಾರಿ ಹಾಗೂ ಸಂತೋಷ್ ಕಳಸ್ ಡಿಸಿಎಂ ದಾವಣಗೆರೆ ಡಿಪೋ ಹಾಗೂ ರೆಹಮಾನ್ ಸಮಾಜ ಸೇವಕರು ಉದ್ಘಾಟನೆ ಮಾಡಿ ಈ ಸಂದರ್ಭದಲ್ಲಿ ಪೇಂಟ್ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಕೂಡ್ಲಿಗಿ ತಾಲೂಕಿನ ಗ್ರಾಹಕರ ಪರವಾಗಿ ತಿಳಿಸಿದ್ರು.
ಎಲ್ಲರೂ ಸಮಯದಿಂದ ಬಂದು ಕುಂತಿದ್ರು. ಇನ್ನೊಂದು ಎಲ್ಲರಿಗೆ ಸ್ವಲ್ಪ ಲೇಟಾಗಿ ಸ್ವಲ್ಪ ಮಾಡಿದ್ದೆ, ಸಾರಿ. ಕೂಡ್ಲಿಗಿಯಲ್ಲಿ ಬಂದು ನಾನು 5 ವರ್ಷ ಆಯಿತು. ಆ್ಯಕ್ಚುಲಿ ನಾನು ಪ್ರಾಪರ್ ಬಂದ್ಬಿಟ್ಟು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ ಇಟ್ನಾಳ್ ಅಂತ. ಇಲ್ಲಿ ಕೂಡ್ಲಿಗಿಯಲ್ಲಿ ಬಂದ್ಬಿಟ್ಟು ಫಸ್ಟ್ ಮೊಟ್ಟ ಮೊದಲು ಮೀಟ್ ಆಗಿದ್ದು ನಮ್ಮ ಶುಕೂರ್ ಸರಿಗೆ ನಾನು ಮೀಟ್ ಆಗಿದ್ದು. ಈಗ ಬಂದು ಸಣ್ಣ ಅಂಗಡಿ ಇಟ್ಕೊಂಡು ಓಪನ್ ಮಾಡಿದ್ದೆ. ಇವಾಗ 5 ವರ್ಷ ಆಯಿತು. ನಾನು ಈಗ ಆ್ಯಕ್ಚುಲಿ ಬಳ್ಳಾರಿಯಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದೀನಿ. ಎಲ್ಲರೂ ಇಂಜಿನಿಯರ್ಸಿಂದ, ಪೇಂಟರ್ಸಿಂದ, ಮೊಟ್ಟ ಮೊದಲು ನಮ್ಮ ಪೇಂಟರ್ಸು, ನಮ್ಮ ಇಂಜಿನಿಯರ್ಸು, ಆಮೇಲೆ ಕಸ್ಟಮರ್ಸು ಎಲ್ಲರೂ ಧನ್ಯವಾದಗಳು. ಈಗ ನನ್ನ ಮಾತು ಮುಗಿಸ್ತೇನೆ.
ನೂತನ ಶಾಪನ್ನು ಇವತ್ತೆಲ್ಲ ಪಟ್ಟಣದ ಎಲ್ಲ ಮುಖಂಡರುಗಳು ಹಾಗೂ ನಿಪ್ಪಾನ್ ಕಂಪನಿಯ ಎಲ್ಲ ಮುಖ್ಯಸ್ಥರು ಹಾಗೂ ಕೂಡ್ಲಿಗಿ ಜನರಿಗೆ ಯಾರೇ ಕೂಡ ಗೊತ್ತಿಲ್ಲದಂತೆ ಸದ್ದು ಮಾಡಿರ್ತಕ್ಕಂಥ ಸುಲೇಮಾನ್ ಅವರಿಗೆ ಮೊದಲ ಮೊದಲಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತು ಕೂಡ್ಲಿಗಿ ತಾಲೂಕು ಅಂತ ಹೇಳಿದ್ರೆ ಹಿಂದುಳಿದ ತಾಲೂಕು ಅಂತೇಳಿ ಎಲ್ಲ ಕಡೆಗೆ ಭಾಷಣ ಮಾಡ್ತಾ ಇದ್ದೀವಿ. ಅಂಥ ದಿನಗಳಲ್ಲಿ ಒಂದು ವ್ಯಾಪಾರ ಉದ್ಯಮದಲ್ಲಿ ಬಳ್ಳಾರಿ ಡಿಸ್ಟಿಕ್ನಲ್ಲಿ ಕೂಡ್ಲಿಗಿ ಎರಡನೇ ಸ್ಥಾನ ಅಂತ ಹೇಳಿದ್ರೆ ನಮ್ಮ ಜನರಿಗೆ ಭಾಳ ಖುಷಿ ಆಗ್ತದೆ. ಹಾಗಾಗಿ ನಮಗೆ ನಮ್ಮ ಜಿಲ್ಲಾ ಇಂಜಿನಿಯರ್ ಹೇಳ್ತಿದ್ರು, ಏಷ್ಯನ್ ಪೇಂಟಿಗೆ ಅವೆಲ್ಲ ಭಾಳ ಹಣ ಭಾಳ ಕಾಸ್ಟ್ಲಿ ಆಗ್ತಿತ್ತು, ನಿಪ್ಪನ್ ಬಂದಮೇಲೆ ಭಾಳ ಜನರಿಗೆ ಅನುಕೂಲ ಆಗಿದೆ ಅಂತ ಎಲ್ಲ ಇಂಜಿನಿಯರ್ಸ್ ಎಲ್ಲ ಹೇಳ್ತಿದ್ರು ನಮಗೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಜನಾಂಗದವರು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಕೂಡ ಅವರು ಕನಸು ಕಟ್ಟಿರ್ತಾರೆ, ಒಂದು ಸಣ್ಣ ಮನೆ ಮಾಡ್ಕೋಬೇಕು, ನಾವು ಪೇಂಟ್ ಮಾಡಿ ಎಲ್ಲರಂಗೆ ನಾವು ಕೂಡ ಇರಬೇಕು ಅಂತೇಳಿ ಒಂದು ಆಸೆ ಮತ್ತು ಅವರು ಇಟ್ಕೊಂಡಿರ್ತಾರೆ. ಅಂಥ ಆಶಯಗಳಿಗೆ ನಿಪ್ಪನ್ ಪೇಂಟ್ ಕೂಡ ಮತ್ತು ಸಾಕ್ಷಿ ಆಗ್ಬೇಕಂತ ಕೇಳ್ಕೊಳ್ತೇನೆ. ಯಾಕಂದರೆ ಬಡವರ ಕೈಗೆ ಎಟಕುವ ದರದಲ್ಲಿ ಪೇಂಟ್ಗಳನ್ನು ಕೊಟ್ಟರೆ ಅದು ಕೂಡ ಚೆನ್ನಾಗಿರ್ತದೆ. ಅದು ಕೂಡ ಒಂದೇನಾದ್ರು ಪ್ರಾಡಕ್ಟ್ ಇದ್ದರೆ ಜನರು ಕೂಡ ಅನುಕೂಲ ಮಾಡೋಕ್ಕಾಗ್ತದೆ. ನಿಜವಾಗ್ಲೂ ಕೂಡ ನಮಗೆ ಸುಲೇಮಾನ್ ನಾವು ಒಂದು ಸತಿ ಎರಡು ಸತಿ ಪೇಂಟಿಗೆ ಅಷ್ಟೇ ಬಂದಿದ್ದೀವಿ, ಅಷ್ಟೇ ಪರಿಚಯ, ಜಾಸ್ತಿ ಪರಿಚಯ ಇಲ್ಲ. ಮತ್ತೇನಾದ್ರೂ ಅದು ಬಾಕಿ ಬರೋದಿದ್ರೆ ಯಾರೋ ಒಂದಿಬ್ಬರು ಬಂದು ಹೇಳಪ್ಪ ಟೈಮು ನಾವು ಕೊಡ್ತೀವಿ ಅಂತೇಳಿ ಅದು ಒಂದು ಕೂಡ ಪಾಪ ಆತಗೆ ಎರಡು ಸತಿ ಮಾತಾಡಿದ್ವಿ. ನಿಜವಾಗ್ಲೂ ಕೂಡ ಇಂಥ ಸಾಧನೆ ಮಾಡಿದ್ದು ನಮ್ಮ ಕೂಡ್ಲಿಗಿ ಜನರಿಗೆ ಭಾಳ ಖುಷಿ ತಂದಿರ್ತಕ್ಕಂಥ ಸುಲೇಮಾನ.
ಇನ್ನು ಹೆಚ್ಚೆಚ್ಚು ಈ ಒಂದು ಉದ್ಯಮ, ಯಾಕಂದರೆ ಈ ಮಟ್ಟಕ್ಕೆ ಬಳ್ಳಾರಿ ಬಿಟ್ಟರೆ ಕೂಡ್ಲಿಗಿ ಸೆಕೆಂಡ್ ಪ್ಲೇಸ್ ಅಂತ ಹೇಳಿ ನಮಗೆ ಕೂಡ ಹೆಮ್ಮೆ ಆಗ್ತದೆ. ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ಭಾಳ ಖುಷಿ ಪಡ್ತಾ ಇದ್ದೀನಿ. ಸರ್ಕಾರಿ ಯಾವುದಾದ್ರೂ ಕಾಮಗಾರಿಗಳಿಗೆ ನಮ್ಮ ಮಾನ್ಯ ಶಾಸಕರು NT Srinivasa ಕೂಡ ತಾವು ಒಂದ್ಸತಿ ಭೇಟಿ ಮಾಡೋಕೆ ಸುಲೇಮಾನ್ ಮತ್ತು ಕಂಪ್ನಿಯವರು. ಯಾಕಂತ ಹೇಳಿದರೆ ಸಾಕಷ್ಟು ಇವತ್ತು ಶಾಲೆ ಬಿಲ್ಡಿಂಗ್ಗಳಿರ್ಬೋದು, ಕಾಂಪೌಂಡ್ಗಳಿರ್ಬೋದು, ಬೇಕಾದಷ್ಟು ಅನುದಾನ ತಂದಿದ್ದಾರೆ ಮಾನ್ಯ ಶಾಸಕರು. ಯಾಕಂದ್ರೆ ಅವ್ರ ಹೆಸರು ತರೋದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಮತ್ತು ನಿಮ್ಮ ಕಂಪನಿಯಿಂದ ಸ್ವಲ್ಪ ರೇಟ್ ಏನಾದರೂ ಕಡಿಮೆ ಮಾಡಿ ಕೊಡೋದಾದರೆ ಅವರು ಕೂಡ ರೆಫರ್ ಮಾಡಿದರೆ ನಿಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಫಸ್ಟ್ ಆಗ್ಬೇಕಂತ ಹೇಳಿ ಕೇಳ್ಕೊಂಡು ನಾನು
ಎಲ್ಲ ಕ್ಲೈಮೇಟಿಗೆ ಅಂದರೆ ಚಳಿಗಾಲ ಇರಲಿ, ಮಳೆದಿರಲಿ, ಆಮೇಲೆ ಬೇಸಿಗೆಗಾಲ ಇರಲಿ, ಎಲ್ಲ ಒಂದು ಕ್ಲೈಮೇಟಿಗೆ ಹೊಂದ್ಕೊಂಡು ಹೋಗೋ ಪೇಂಟ್. ಏನು ಬಣ್ಣ ಚೇಂಜ್ ಆಗೋದಿರಲಿ, ಕ್ವಾಲಿಟಿ ಚೇಂಜ್ ಆಗೋದಿರಲಿ, ಏನೂ ಇರೋಂಗಿಲ್ಲ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಶುಭ ಕೋರುತ್ತಾ, ಸುಲೇಮಾನ್ ಅವರು ಕರ್ನಾಟಕಕ್ಕೆ ಒಂದು ಈ ಶಾಪ್ ಬೆಳೀಲಿ, ನಂಬರ್ 1 ಆಗಲಿ ಅಂತ ಶುಭ ಹಾರೈಸ್ತಾ ನನ್ನ ಎರಡು ಮಾತು.
ಹಾಗೆ ಅಂಗಡಿ ಮಾಲೀಕನಾದ ಸುಲೇಮಾನ್ ರವರು ತಿಳಿಸುವ ಹಾಗೆ, ಗ್ರಾಹಕರಿಗೆ ತಮ್ಮ ಮನೆಗೆ ಬೇಕಾಗುವ ಇಂಟೀರಿಯರ್, ಎಕ್ಸ್ಟೀರಿಯರ್, ವಾಟರ್ ಪ್ರೂಫಿಂಗ್ ಇನ್ನಿತರ ಸೇವೆಗಳನ್ನು ಕೂಡ್ಲಿಗಿ ಪಟ್ಟಣದಲ್ಲಿರುವ ನಮ್ಮ ಅಂಗಡಿಗೆ ಒಂದು ಬಾರಿ ಭೇಟಿ ಕೊಟ್ಟು ಪಡೆಯಬಹುದು. ಕರ್ನಾಟಕದಾದ್ಯಂತ 40ಕ್ಕೂ ಹೆಚ್ಚು ನಿಪ್ಪಾನ್ ಪೇಂಟ್ ಎನ್ಸ್ಪೈರ್ ಮಳಿಗೆಗಳನ್ನು ಹೊಂದಿದೆ. ವಿಶೇಷವೆಂದರೆ ಬಳ್ಳಾರಿ ಭಾಗದಲ್ಲಿ ಕೂಡ್ಲಿಗಿ ಪಟ್ಟಣದಲ್ಲಿ ಎರಡನೇ ನಿಪ್ಪಾನ್ ಎನ್ಸ್ಪೈರ್ ಮಳಿಗೆ ಪೇಂಟ್ ಹೊಂದಿರುವ ಸಂತೋಷವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Praveen sales officer, Mahantesh marketing, Pepe Ulta, engineer Jilan, engineer Prashanth, ನೂರಾರು ಪೇಂಟ್ ಕೆಲಸ ಮಾಡುವ ಕಾರ್ಮಿಕರು ಇದ್ರು.
ಮೊದಲನೇದಾಗಿ ನಮ್ಮ ಸುಲೇಮಾನ್ ಅವರಿಗೆ ನಮ್ಮ ಕೂಡ್ಲಿಗಿಯಲ್ಲಿ ಇಂಥ ಶಾಪ್ ಓಪನ್ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಹಾಗೂ ನಾನು ಜನರಲಾಗಿ ರಿಕ್ವೆಸ್ಟ್ ಮಾಡ್ಕೊತ ಇರೋದು ಏನಂದರೆ, ಸುಲೇಮಾನ್ ಹತ್ರ ಯಾರೇ ಕಸ್ಟಮರ್ಸ್ ಹಳ್ಳಿಯಿಂದ ಬಂದರೆ ಅವ್ರಿಗೆ ಆ್ಯಕ್ಚುಲಿ ಪ್ರಾಡಕ್ಟ್ ಬಗ್ಗೆ ಅವರಿಗೆ ತಿಳಿಸ್ಬೇಕು. ತಿಳಿಸಿ ಯಾವ ಯಾವ ಪೊಸಿಷನಲ್ಲಿ ಯಾವ್ದು ಮಾಡ್ಬೇಕು ಅನ್ನೋದು ತಿಳಿಸ್ಕೊಡ್ತಾ ಒಳ್ಳೆ ಸರ್ವಿಸ್ ಕೊಡ್ತಾರೆ ಅವರು.
ಸಮಯಗಳಲ್ಲಿ.
ಸರ್ವಿಸ್ ಕೊಡಲಿ ಅಂತೇಳಿ ಹಾಗೂ ಈ ಕಂಪ್ನಿಯವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ನಮ್ಮ ನಿಪ್ಪಾನ್ ಕಂಪ್ನಿ ಸುಲೇಮಾನ್ಗೆ ಇಷ್ಟು ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಎಲ್ಲರಿಗೂ ಕೂಡ್ಲಿಗಿ ಜನತೆಗೆ ಎಲ್ಲರಿಗೂ ವಂದನೆಗಳು ಹೇಳಿ ನಾನು ಎರಡು ಮಾತು.
ಅಧ್ಯಕ್ಷರಿಗೆ.
20 ಮನೆ ಇದಾವೆ. ಪ್ರತಿ ಮನೆ ಕೂಡ ನಾನು ಸುಲೇಮಾನ್ ಹತ್ರ ಡಿಸ್ಕೌಂಟ್ ಮಾಡೋದಕ್ಕೆ ಹೋಗ್ತಾ ಇದ್ದಿಲ್ಲ. ಯಾಕೆಂದ್ರೆ ನಾವೆಲ್ಲ ಪೇಂಟ್ ಏಷ್ಯನ್ ಅಂತ ಮಾಡ್ಕೊಂಡಿರೋರು ನಾವು. ಆ ಏಷ್ಯನ್ ಪೇಂಟಿಂಗ್ ನಮ್ಗೆ ಗೊತ್ತಿದೆ. ನಾವು 20 ವರ್ಷದಿಂದ ನಾನು ಪೇಂಟ್ ಮಾಡ್ತಿದ್ದೆ ಅಂದ್ರೆ ಏಷ್ಯನ್ ಕಂಪ್ನಿ ಎಷ್ಟಿದೆ ರೇಟ್ ಅಂತ ನನಗೆ ಗೊತ್ತಿದೆ. ಆ ಏಷ್ಯನ್ ಕಂಪ್ನಿಗೆ ನಾನು ಕಂಪೇರ್ ಮಾಡಿದ್ರೆ ನಾನು ಸುಲೇಮಾನಿಗೆ ಯಾವತ್ತೂ ನಾನು ಇಷ್ಟು ಕಮ್ಮಿ ಮಾಡ್ಕೊಂತ ಕೂಡ ಕೇಳೇ ಇಲ್ಲ. ನಾನು ಸುಮ್ಮನೆ ಅವ್ನು ಹೇಳ್ದಷ್ಟು ದುಡ್ಡು ಕೊಟ್ಟು ಹೋಗ್ತಿದ್ವಿ. ಹಾಗಾಗಿ ಇವತ್ತು ಕೂಡ ಇದು ಒಂದು ಬಹಳ ಒಳ್ಳೆಯ ದಿನ. ಇವತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನ. ಹಾಗಾಗಿ ಇವತ್ತು ಈ ಒಂದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇದು ಎರಡನೇ ಸ್ಥಾನ ಅಂತ ಹೇಳಿದ್ರೆ ಅಣ್ಣವ್ರು ಹೇಳಿದಾಗೆ ನಮ್ಗೆಲ್ಲರಿಗೂ ಹೆಮ್ಮೆಯ ಸ್ಥಾನನೇ. ನಾವೆಲ್ಲ ಹಣೆಪಟ್ಟೆ ಹಿಂದುಳಿದ ವರ್ಗದವರು, ಹಿಂದಿರ್ತಕ್ಕಂಥ ನಮ್ಮ ತಾಲೂಕು ಅಂತ ನಾವು ಹಣೆಪಟ್ಟಿ ಕಟ್ಕೊಂಡಿರೋದು. ಇವತ್ತು ನಮಗೆ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಊರಲ್ಲಿ ಕೂಡ ಒಂದು ಒಂದು ಉನ್ನತ ಸ್ಥಾನದಂಥ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಪೇಂಟ್ ಅಂಗಡಿ ನಮ್ಮ ಊರಲ್ಲಿ ಇದೆ ಅಂತ ಹೇಳಿದ್ರು ನಾವು ಕೂಡ 4 ಮಂದಿಗೆ ರೆಫರ್ ಮಾಡಂಗಿರ್ತದೆ. ಹಾಗಾಗಿ ನಾನು ಹೇಳೋದು ಒಂದೇ ಇಷ್ಟೇ, ಹಳ್ಳಿ ಜನರಿಗೆ ಬಂದರೆ ಒಂದು ರೇಟ್ ಮಾಡಿ ಕರೆಕ್ಟ್ ಆದ ನ್ಯಾಯಯುತದ ರೇಟ್ ಕೊಟ್ಟರೆ ಅವ್ರಿಗೂ ಕೂಡ ಅನುಕೂಲ ಆಗತ್ತೆ. ಒಳ್ಳೆ ಪೇಂಟ್ ಕೊಡಬೇಕಂತ ನಾನು ಈ ಕಂಪನಿಗೆ ನನ್ನ ವೈಯಕ್ತಿಕವಾಗಿ ಈ ಒಂದು ವಿಚಾರವನ್ನು ಸಂದೇಶವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ನಮ್ಮ ಸುಲೇಮಾನ್ ಅವರಿಗೆ ನಮ್ಮ ಕೂಡ್ಲಿಗಿಯಲ್ಲಿ ಇಂಥ ಶಾಪ್ ಓಪನ್ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಹಾಗೂ ನಾನು ಜನರಲಾಗಿ ರಿಕ್ವೆಸ್ಟ್ ಮಾಡ್ಕೊತ ಇರೋದು ಏನಂದರೆ, ಸುಲೇಮಾನ್ ಹತ್ರ ಯಾರೇ ಕಸ್ಟಮರ್ಸ್ ಹಳ್ಳಿಯಿಂದ ಬಂದರೆ ಅವ್ರಿಗೆ ಆ್ಯಕ್ಚುಲಿ ಪ್ರಾಡಕ್ಟ್ ಬಗ್ಗೆ ಅವ್ರಿಗೆ ತಿಳಿಸ್ಬೇಕು. ತಿಳಿಸಿ ಯಾವ ಯಾವ ಪೊಸಿಷನಲ್ಲಿ ಯಾವ್ದು ಮಾಡ್ಬೇಕನ್ನೋದು ತಿಳಿಸ್ಕೊಡ್ತಾ ಒಳ್ಳೆ ಸರ್ವಿಸ್ ಕೊಡ್ತಾರೆ ಅವರು.
ಸಮಯಗಳಲ್ಲಿ
ಸರ್ವಿಸ್ ಕೊಡಲಿ ಅಂತೇಳಿ ಹಾಗೂ ಈ ಕಂಪ್ನಿಯವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ನಮ್ಮ ನಿಪ್ಪಾನ್ ಕಂಪ್ನಿ ಸುಲೇಮಾನ್ಗೆ ಇಷ್ಟು ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಎಲ್ಲರಿಗೂ ಕೂಡ್ಲಿಗಿ ಜನತೆಗೆ ಎಲ್ಲರಿಗೂ ವಂದನೆಗಳು ಹೇಳಿ ನಾನು ಎರಡು ಮಾತು.
ಸ್ಕ್ಯಾಬರ್ ಅಂತ, ಲಾಂಗ್ ಬ್ರಷ್ ಅಂತ, ಮೂರು ಬಿಟ್ಕೊಂಡವ, ಟಿನ್ನರ್ ಅಂತ, ಎರಡು ಬ್ಲ್ಯಾಕ್, ನಾಲ್ಕು ಒಂದು ಟಿನ್ನರ್ ಪ್ರೈಮರ್ ಇಂಟೀರಿಯರ್, ಎರಡು ಎಕ್ಸ್ಟೀರಿಯರ್. ಇದೊಂದು ಇಸ್ಮಾಯಿಲ್ ಇಲ್ಲಪ್ಪ,
ನಡಿಲ್ಲ ಫೋನ್ ಕೊಡಕ ಅದೆಲ್ಲ ಬಟ್ ಕೊಟ್ಟಿನಿ.
ಒಂದು ಇದನ್ನ ತಗೊಂಡೋಗ್ಬ. ಸ್ಟಾರ್ಟ್ ಮಾಡ್ಕೊಂಡು ಬೆಳಗ್ಗೆ ತಗೊಂಡು ಒಂದು ಆಮೇಲೆ ಪ್ಲಾಸ್ಟಿಕ್ ಮಾಡ್ಕೊಂಡು.
ಎಲ್ಲ ಕೊಟ್ಟಿನಿ ಹೇಳಿ.
ನಾನು ಬೆಳಗ್ಗೆ ಬರ್ತಿದ್ದೆ, ಆ ಗಾಡಿ ಕರ್ಸಿಲ್ಲ ಅಷ್ಟೇ. 3 ಗಂಟೆಗೆ ಬರ್ತಿತ್ತು. ಹೋಗೋಣ.
ಅರೆ ಮನೆ ನೋಡಿ ಅಂತಾಗ ಬಂದು ಆಟ ಬಿಟ್ಟು ಬಂದ್ರೆ ಬರ್ತೀನಿ ಬಾ. ಕೂತು ಬಿಡಪ್ಪ ಅದ್ರಾಗ.
ಮೂರು ಪ್ಲೇಟ್, ಆರೆಂಜ್ ಮೂರು ಪ್ಲೇಟ್, ಎರಡು ಕಂಟ್ರೋಲರ್.
ನಮ್ಮ ಹೆಸರನ್ನ ಕರೆದಿಲ್ಲ ಪಾಪ.
ಇಲ್ಲ, ಹೊಸಕೋಟೆಗೆ ಹೋಗೋಣ.
इसको लिखना है,
ಟ್ರೈ ಮಾಡು.